Gruhalakshmi 6ನೇ ಕಂತಿನ ಹಣಕ್ಕೆ NPCI mapping ಕಡ್ಡಾಯ. ಸ್ನೇಹಿತರೆ, ನಿಮ್ಮ ಮೊಬೈಲ್ನಲ್ಲಿ ಒಮ್ಮೆ NPCI check ಮಾಡಿಕೊಳ್ಳಿ. ಹೌದು ಸ್ನೇಹಿತರೆ, ಮೊದಲನೆಯಾಗಿ ನಾನು ವಿಡಿಯೋ ಕೆಳಗಡೆ ಕೊಟ್ಟಿರುವಂತಹ ಲಿಂಕನ್ನು ಕ್ಲಿಕ್ ಮಾಡಿ. ನೆಕ್ಸ್ಟ್ ಈ ವಿಂಡೋ ಓಪನ್ ಆಗುತ್ತೆ. ನೆಕ್ಸ್ಟ್ ಮೈ ಆಧಾರ್ ಅಂತ ಹೇಳಿ ಡೌನ್ಲೋಡ್ ಆಪ್ಷನ್ ಬರುತ್ತೆ ಸ್ನೇಹಿತರೆ. ಆ ಡೌನ್ಲೋಡ್ ಆಪ್ಷನ್ ಮೇಲೆ ನೀವು ಕ್ಲಿಕ್ ಮಾಡಿ. ಡೌನ್ಲೋಡ್ ಆಧಾರ್ ಮೇಲೆ ಕ್ಲಿಕ್ ಮಾಡಿದ ನಂತರ ನೆಕ್ಸ್ಟ್ ಈ ವಿಂಡೋ ಓಪನ್ ಆಗುತ್ತೆ. ಲಾಗಿನ್ ಮೇಲೆ ಕ್ಲಿಕ್ ಮಾಡಿದ ನಂತರ ಈ ವಿಂಡೋ ಓಪನ್ ಆಗುತ್ತೆ. ಅಲ್ಲಿ ನಿಮ್ಮ ಆಧಾರ್ ಸಂಖ್ಯೆಯನ್ನು ಟೈಪ್ ಮಾಡಿ. ನೆಕ್ಸ್ಟ್ ಕೆಳಗಡೆ ಇರುವಂತಹ ಕ್ಯಾಪ್ಚಾವನ್ನು ಟೈಪ್ ಮಾಡಿ. ನೆಕ್ಸ್ಟ್ ಸೆಂಡ್ OTP ಮೇಲೆ ಕ್ಲಿಕ್ ಮಾಡಿ. OTP ಬರುತ್ತೆ ಸ್ನೇಹಿತರೆ, ವೇಟ್ ಮಾಡಿ. ಬಂತು ಸ್ನೇಹಿತರೆ. OTPಯನ್ನು ನಾವು ಇಲ್ಲಿ ಟೈಪ್ ಮಾಡಿದ ನಂತರ ಲಾಗಿನ್ ಮೇಲೆ ಕ್ಲಿಕ್ ಮಾಡಬೇಕು. ಈ ರೀತಿ ಒಂದು ವಿಂಡೋ ಓಪನ್ ಆಯಿತು ಸ್ನೇಹಿತರೆ. ಇದರಲ್ಲಿ ನೀವು ಬಹಳ ಸರ್ವಿಸಸ್ ಮಾಡಬಹುದು. ಡಾಕ್ಯುಮೆಂಟ್ಸ್ ಅಪ್ಡೇಟ್ ಮಾಡಬಹುದು ಸ್ನೇಹಿತರೆ. ಡಾಕ್ಯುಮೆಂಟ್ಸ್ ಅಪ್ಡೇಟ್ ಮಾಡುವುದಕ್ಕೆ ಕೊನೆಯ ದಿನಾಂಕವನ್ನು ನೀವು ನೋಡಬಹುದು ಸ್ನೇಹಿತರೆ ಇದರಲ್ಲಿ. ನೆಕ್ಸ್ಟ್ ಡೌನ್ಲೋಡ್ ಆಧಾರನ್ನು ನೀವು ಸಹ ಮಾಡಬಹುದು. ಲಾಗಿನ್ ಆಗಿ ಹೇಗೆ ನೀವು ಡೌನ್ಲೋಡ್ ಆಧಾರ್ ಮಾಡ್ಬೋದು, ಈ ಆಪ್ಷನಿಗೆ ಹೋಗಿ ಆಧಾರ್ ಕಾರ್ಡನ್ನು ನೀವು ಡೌನ್ಲೋಡ್ ಮಾಡ್ಬೋದು. Next order Aadhaar PVC card. ನಿಮಗೆ PVC card ಬೇಕಂತ ಹೇಳಿದರೆ ಸ್ನೇಹಿತರೆ, ನೀವೇ ನಿಮ್ಮ ಸ್ವಂತ ಮೊಬೈಲ್ನಲ್ಲಿನೇ PVC ಕಾರ್ಡಿಗೂ ನೀವು ಅಪ್ಲೈ ಮಾಡಬಹುದು. ನಿಮ್ಮ ಮನೆಯ ಪೋಸ್ಟಿಗೆ PVC card ಬರುತ್ತೆ. ನೆಕ್ಸ್ಟ್ ನೀವು ಅಡ್ರೆಸ್ ಅಪ್ಡೇಟ್ ಮಾಡಬೇಕಂತ ಹೇಳಿದರೆ ಅಲ್ಲಿ ಅಡ್ರೆಸ್ ಅಪ್ಡೇಟ್ ಕಾಣುವಂತಹ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದರೆ ನಿಮ್ಮ ಅಡ್ರೆಸ್ ಬದಲಾವಣೆಗೆ ನೀವೇ ಖುದ್ದಾಗಿ ನಿಮ್ಮ ಮೊಬೈಲ್ನಲ್ಲಿನೇ ಅಪ್ಲೈ ಮಾಡಬಹುದು ಸ್ನೇಹಿತರೆ. Next generate virtual ID, lock and unlock biometrics.
हाँ, वो तो लोग ration card वो डिवाइस नया होता ना
ನಿಮ್ಮ mobile fingerprint lock and unlock biometrics ಕೂಡ ನೀವು ಮಾಡಬಹುದು.
पूरा सोसाइटी
ಲಾಕ್ ಆ್ಯಂಡ್ ಅನ್ಲಾಕ್ ಮಾಡ್ಕೊಳ್ಳೋದು ಅವಶ್ಯಕತೆ ಏನಂತ ಹೇಳಿದರೆ ಸ್ನೇಹಿತರೆ, ನಿಮ್ಮ ಖಾತೆಯಿಂದ ಯಾರೂ ಸ್ಕ್ಯಾಮರ್ಸ್ ಹಣವನ್ನು ತಗೊಳ್ಳೋಕ್ಕೆ ಬರೋದಿಲ್ಲ, ಕಳ್ಳತನ ಆಗುವುದಕ್ಕೆ ಬರೋದಿಲ್ಲ ನಿಮ್ಮ ಅಮೌಂಟ್.
वो लाइट नो एंड्रॉइड नहीं, वो डिवाइस मंत्रा में बड़ी सिटीजन का कांटेक्ट खत्म तो बंद हुई ना
ನೆಕ್ಸ್ಟ್ ನಾನು ಇವತ್ತು ಒಂದು ಮಾಹಿತಿ ಹೇಳ್ತಿರೋದು ಏನಂತ ಹೇಳಿದರೆ ಸ್ನೇಹಿತರೆ, NPCI mapping ಎಲ್ಲರಿಗೂ ಕಡ್ಡಾಯ. ಬ್ಯಾಂಕ್ ಸೀಡಿಂಗ್ ಸ್ಟೇಟಸ್ ಮೇಲೆ ನೀವು ಕ್ಲಿಕ್ ಮಾಡಿದರೆ ಈ ಒಂದು ವಿಂಡೋ ಓಪನ್ ಆಗುತ್ತೆ.
अच्छा वो पूरे सोसाइटी वाले टेलीविजन का सब मंगा ली, सिटीजन मंगा ले नहीं L1 कर मंत्रा MSF L1 कर
ಯಾರ ಯಾರ ಖಾತೆಗೆ ಆಧಾರ್ ಲಿಂಕ್ NPCI ಆಗಿದೆಯೋ ಈ ರೀತಿ ನೀವು ಚೆಕ್ ಮಾಡಿಕೊಳ್ಳಿ.
वो ये टेलीविजन में इमरान का सोसाइटी वाले मंगा मंगा ली।
ಇಲ್ಲಿ ಆ್ಯಕ್ಟಿವ್ ಅಂತ ಐತಲ್ಲ, ಇಲ್ಲಿ ನೋ ಅಂತ ಬಂದರೆ ನಿಮ್ಮ ಆಧಾರ್ ಕಾರ್ಡ್ ಬ್ಯಾಂಕ್ಗೆ NPCI ಆಗಿರೋದಿಲ್ಲ ಎಂದು ಅರ್ಥ.
अब मैं भी बात करा था पूरी को ठीक है, तुम्हारे के तो बोल रहे जल्दी बोलना आर्डर नहीं बंदूक नहीं
ನೀವು NPCI mapping ಬ್ಯಾಂಕ್ನಲ್ಲಿ ಮಾಡಬೇಕಂತ ಹೇಳಿದರೆ ಫಸ್ಟ್ ನಿಮ್ಮ ಸ್ಟೇಟಸನ್ನು ಈ ರೀತಿ ನೀವು ಚೆಕ್ ಮಾಡಿದ ನಂತರ ಕೂಡಲೇ ನಿಮ್ಮ ಆಧಾರ್ ಕಾರ್ಡ್, ಬ್ಯಾಂಕ್ ಪಾಸ್ಬುಕ್ ಜೊತೆಗೆ ನಿಮ್ಮ ಹತ್ತಿರದ ಬ್ಯಾಂಕ್ಗೆ ಭೇಟಿ ನೀಡಿ NPCI ಮ್ಯಾಪಿಂಗನ್ನು ಒಮ್ಮೆ ಚೆಕ್ ಮಾಡಿಕೊಳ್ಳಿ ಮತ್ತು ಅಲ್ಲಿ ಅರ್ಜಿಯನ್ನು.
वो पूरे सोसाइटी वाले लानी बोलना बाद में मोबाइल का डिवाइस तो यहाँ हमारे बस विजिट बरस में बोलना। कौन?
ಸ್ನೇಹಿತರೆ, ಈ ಒಂದು ಮಾಹಿತಿ ಎಲ್ಲ ಸ್ನೇಹಿತರನ್ನು ಸೆಂಡ್ ಮಾಡಿ ಹಾಗೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thanks for watching our channel.